ಇವತ್ತು ಈ ತಾಲೂಕಿನಲ್ಲಿ ನನಗೆ ಬರ್ತಾ ಕಾರ್ನಲ್ಲಿ ಬರ್ತಾ ಮನೆಯಿಂದ ಹೆಲಿಕಾಪ್ಟರ್ ಹೋಗೋವರೆಗೂ ಹೇಳ್ತಾ ಇದ್ರು, ಏನೇ ಚಲುವರಾಯಸ್ವಾಮಿ ನೀನು ಹಿಂದೆ ಆರೋಗ್ಯ ಸಚಿವನಾಗಿ, ಟ್ರಾನ್ಸ್ಪೋರ್ಟ್ ಸಚಿವನಾಗಿ, ಇವತ್ತು ಕೃಷಿ ಸಚಿವನಾಗಿ ನನ್ನನ್ನು ಬಿಡದಲ್ಲೇ ಅನೇಕ ಇವತ್ತು ಮೆಡಿಕಲ್ ಕಾಲೇಜ್ ಆಗಲಿಕ್ಕಾಗಲಿ, KSRTC division ಆಗಲಿ, ಅಥವಾ ಕೃಷಿ ಯೂನಿವರ್ಸಿಟಿ ಆಗಲಿ, ಈ ತಾಲೂಕಿನಲ್ಲಿ ಆಗ್ತಕ್ಕಂಥ ಅಭಿವೃದ್ಧಿ ಎಲ್ಲಕ್ಕೂ ಏನಾದ್ರು ಒಂದು ಹೋರಾಟ ಮಾಡಿ ಮಾಡಿಸ್ತೀಯ. ಆದರೆ ನಿನ್ನ ಜಿಲ್ಲೆ ಜನ, ನಿನ್ನ ತಾಲೂಕು ಜನ ಇನ್ನೂ ನಿನ್ನನ್ನು ಕಷ್ಟಪಟ್ಟು ಹಿಂದೆ ಮುಂದೆ ಜಗ್ತಾರಲ್ಲಪ್ಪ ಅಂತ. ಅದಕ್ಕೆ ನಾನು ಹೇಳಿದೆ, ಬಹುಶಃ ನಿಮ್ಮನ್ನು ಒಂದ್ಸಲಿ ಜನ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ನನ್ನನ್ನು ಬಿಡಿ, ನಿಮ್ಮನ್ನೇ ಒಂದ್ಸಲಿ ಸೋಲ್ಸಿದ್ದಾರೆ. ಏನೂ ಮಾಡ್ಲಿಕ್ಕಾಗಲ್ಲ, ನಮ್ಮ ದುರಾದೃಷ್ಟನೋ ಅಥವಾ ಕರ್ಮನೋ. ಈ ತಾಲೂಕಿನ ಈ ಜಿಲ್ಲೆಯ ಸೇವೆ ಮಾಡ್ತಕ್ಕಂಥದ್ದು ನಮ್ಮ ಕರ್ತವ್ಯ. ನೀವು ಯಾವ ರೀತಿಯ ಏನೇ ಆದ್ರೂ ನಮ್ಮ ಕೆಲಸ ಮಾಡಬೇಕು ಅಂತೀರೋ ಹಾಗೆ ನಿಮ್ಮ ಜೊತೆನಲ್ಲಿ ಇಟ್ಕೊಂಡು ನಾವು ಒಂದಷ್ಟು ಕಲ್ತ್ಕೊಂಡಿದ್ದೀವಿ. ನಮ್ಮ ಕೈಲಾದದ್ದು ಪ್ರಾಮಾಣಿಕವಾಗಿ ಕೆಲಸ ಮಾಡೋಣ. ಜನಕ್ಕೆ ಉಳಿದಂಥದ್ದು ಜನರ ತೀರ್ಮಾನಕ್ಕೆ ಬಿಡೋಣ. ಜನ ಯಾಕೆ ಸೋಲ್ಸಿದ್ರು, ಯಾಕೆ ಗೆಲ್ಸಿದ್ರು ಅಂತ ಹೇಳಿ ನಾವು ಕೆಲಸ ಕೇಳುವಂಥ ಅಧಿಕಾರ ಇಲ್ಲ. ಇವತ್ತು ನಾಗಮಂಗಲಿಂದ ಬೆಳಗುಳಕ್ಕಾಗಿರೋ ರಸ್ತೆ ಅವ್ರು 13ರಿಂದ 18ಕ್ಕೆ ಮುಖ್ಯಮಂತ್ರಿ ಆಗಿದ್ದಾಗ 30 ಕೋಟಿ ವೆಚ್ಚದಲ್ಲಿ ಮಾಡಿದ್ದು. ಅದನ್ನು ಕಂಪ್ಲೀಟ್ ಮಾಡ್ಲಿಕ್ಕೆ 5 ವರ್ಷ ತಗೊಳ್ಳಿಲ್ಲ. ಇವತ್ತೇನು ಈ ಭಾಗದಲ್ಲಿ ಒಂದು ನೀರಾವರಿ ಯೋಜನೆಯನ್ನ ಇವತ್ತು ಬಿಂಡನೂಲೆ, ಕಸ್ಬಾ, ಕೆಲವು ಭಾಗ ಒಣಕೆರೆ, 250 ಕೋಟಿ. ಕಳೆದ ಬಾರಿ 2018ರಲ್ಲಿ ಮಾನ್ಯ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗ್ತಾರೆ, ಚಲುವರಾಯಸ್ವಾಮಿ ಅವರು MLA ಆದರೆ ಕೆರೆ ತುಂಬಿಸುವಂಥ ಯೋಜನೆ ಮಂಜೂರು ಮಾಡಲ್ಲ ಅಂತ ತಿಳ್ಕೊಂಡು ಸೋಲಿಸ್ತು ಅಂತ ಕೆಲವರು ಹೇಳೋರು. ಅವತ್ತು ಮಂಜೂರು ಮಾಡಿದಂಥ 250 ಕೋಟಿ ಒಂದು ಗುಡೇಹೊಸಳ್ಳಿ ಲಿಫ್ಟ್ ಇರಿಗೇಷನ್ ಸ್ಕೀಮು ಇವತ್ತು KR ಪೇಟೆ ಕೆಲವು ಒಂದಷ್ಟು ಕೆರೆಗಳು, ಚಂದ್ರಾಪಟ್ಟಣ ಒಂದು 10 ಕೆರೆಗಳು, ಉಳಿದಂಥ 70ರಿಂದ 100 ಕೆರೆಗಳು ನಾಗಮಂಗಲ ತಾಲೂಕಿಗೆ ಅವತ್ತು ಸಿದ್ದರಾಮಯ್ಯನವ್ರನ್ನ ರಿಕ್ವೆಸ್ಟ್ ಮಾಡಿ ನಾನು ಮಾಡಿಸಲಾಗಿ ಅದು ನಾಗಮಂಗಲದಲ್ಲಿ 5 ವರ್ಷ ಅವರೇ ಮುಖ್ಯಮಂತ್ರಿಯಾಗಿ ಸ್ಟಾರ್ಟ್ ಮಾಡೋಕ್ಕೂ ಆಗಲಿಲ್ಲ. ಇವತ್ತು ಅದು ಹೆಚ್ಚುವರಿ EFIನಲ್ಲಿ 50 ಕೋಟಿ ಅಡಿಷನಲ್ ಆಗಿ ಒಂದಷ್ಟು ನಮ್ಮ ಕೆಲಗೆರೆ ಅಥವಾ ನಮ್ಮ ಮಾಯಗೋನಹಳ್ಳಿ ಕೆಲವು ಪಂಚಾಯತಿಯ ಕೆರೆಗಳು ಕೈ ಬಿಟ್ಟು ಹೋಗಿದ್ದನ್ನು ಸೇರಿಸಿ 67 ಕೋಟಿ, 113 ಕೋಟಿಗೆ ಆ 250 ಕೋಟಿ ಅಲ್ಲದೆ 113 ಕೋಟಿಗೆ 6 ತಿಂಗಳಿಂದ ಮಂಜೂರು ಮಾಡಿ ಈ ಭಾಗದ ಎಲ್ಲ ಕೆರೆಗಳಿಗೆ ತುಂಬಿಸುವಂಥ ಯೋಜನೆಯನ್ನು ಮಂಜೂರು ಮಾಡಿಕೊಟ್ಟಿದ್ದಾರೆ. ಇಲ್ಲೇ ನಮ್ಮ ನೀರಾವರಿ ಇಲಾಖೆ MD ಅವರು ಇದ್ದಾರೆ. ಇನ್ನೊಂದು 2-3 ತಿಂಗಳಲ್ಲಿ ಕೆಲಸ ಸ್ಟಾರ್ಟ್ ಮಾಡ್ತೀವಿ. 1.5 ವರ್ಷದಿಂದ 2 ವರ್ಷದೊಳಗಡೆ ಈ ಭಾಗದ ಎಲ್ಲ ಕೆರೆಗಳಿಗೆ ನೀರು ತುಂಬಿಸ್ತಕ್ಕಂಥ ಕೆಲಸವನ್ನ ಮಾನ್ಯ ಮುಖ್ಯಮಂತ್ರಿಗಳ ಒಂದು ಹಣಕಾಸಿನ ಸಹಕಾರದಿಂದ ಇವತ್ತು ನೀರಾವರಿ ಇಲಾಖೆಯಲ್ಲಿ ಉಪಮುಖ್ಯಮಂತ್ರಿಗಳು ಸಹ ಅದರಲ್ಲಿ ಕೈ ಜೋಡಿಸಿ ಇವತ್ತು ಈ ಒಂದು ದೊಡ್ಡ ಪ್ರಮಾಣದ ಈ ಭಾಗದ ಜನರ ಸಮಸ್ಯೆಗೆ ಕುಡಿಯೋ ನೀರಿಗೆ ಇರ್ಬೋದು, ವ್ಯವಸಾಯಕ್ಕೆ ಇರ್ಬೋದು, ಕೆರೆ ಕಟ್ಟೆಗಳಿಗಿರ್ಬೋದು ತುಂಬಿಸುವಂಥ ಕೆಲಸವನ್ನ ಮಾಡ್ತಾ ಇದ್ದೀವಿ.